ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 8 ಗಂಟೆ ಆಗ್ಯದ್ರಿ. ಈಗ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ.
ಫ್ರೆಂಡ್ಸ, ಇದು ನೋಡ್ರಿ ನಿನ್ನೆ ವಿಡಿಯೋಸ್ ರೀ. ನಿನ್ನೆ ಮಧ್ಯಾಹ್ನದ ವಿಡಿಯೋ ರೀ ಇದು. ನಿನ್ನೆ ಮಧ್ಯಾಹ್ನಕ್ಕೆ ಶೂಟ್ ಮಾಡಿಟ್ಟಿದ್ರಿ ನಾನು ಒಂದು ಸ್ವಲ್ಪ, ಯಾಕಂತಂದ್ರೆ ಮಳೆ ಹೊಂಟಿತ್ರಿ ಜೋರಾಗಿ. ಅದ್ರಾಗ ಗದ್ದರ್ಸೋದು ಮಿಂಚೋದು ಇದ್ದಿಲ್ಲ ಅಂತೇಳಿ ನಾನು ವಿಡಿಯೋ ಶೂಟ್ ಮಾಡೀನಿ ರೀ. ಇಲ್ಲಿಗಪ್ಪ ನಾನು ವಿಡಿಯೋನ ಶೂಟ್ ಮಾಡ್ತಿರ್ಲಿಲ್ಲ ರೀ ನಾನು ಗದ್ದರ್ಸೋದು ಮಿಂಚೋದಿದ್ರೆ. ಮಳೆ ನೋಡ್ರಿ ಹೆಂಗೆ ಹೊಂಟದ. ಮತ್ತು ಗಾಳಿ ಧೂಳಿ ಅಂತ್ರ ಭಾಳ ಜೋರಿತ್ತು ರೀ, ಮಳೆ ಕಡಿಮೆ ಇತ್ತು ರೀ. ನಮ್ಮ ಸಮ್ಮು ನಮ್ಮ ಚೆನ್ನಮ್ಮ ಅಂತ್ರ ಮಳೆ ಒಳಗೆ ಫುಲ್ ಖುಷಿಯಾಗ್ಬಿಟ್ಟಾರ್ರಿ ಅವ್ರು ಆಟ ಆಡ್ಲಕ್ಕ. ಇಲ್ಲೆಲ್ಲ ಕಡೆಗೆ ನೀರು ಬಂದ್ಬಿಟ್ಟಾವ ನೋಡ್ರಿ ಮಳೆ ಬಂದ. ನೋಡ್ರಿ ಅಲ್ಲಿ ಅಷ್ಟೊಂದು ಗಾಡಿ ಅದ ಮೇಲೆ ಪತ್ರವ ಅಂತಂದ್ರೆ ಇದೆಲ್ಲ ತೊಯ್ದ್ಬಿಟ್ಟದ ನೋಡ್ರಿ. ನಮ್ಮ ಗೌರಿ ಪುಟ್ಟಲಕ್ಷ್ಮಿ ನೋಡ್ರಿ ಯಾವ ರೀತಿ ನಿಂತಾರ ಮಳೆ ಒಳಗೆ ಅಂತ ಹೇಳಿ. ಏನು ಮಾಡಿದ್ರಿ, ಕಟ್ಲಕ್ಕ ಒಳಗೆ ಕಟ್ಬೇಕಂತಂದ್ರೆ ಒಳಗೆಲ್ಲ ಜಾಗ ಇಲ್ರಿ, ಅದಕ್ಕೆ ಇಲ್ಲೇ ಕಟ್ಟಿದೇವ್ರಿ ಹೊರಗೆ. ಇಡ್ಸಲ್ ಬಂದ ನೋಡ್ರಿ ಅಷ್ಟು ತೊಯ್ದು ಬಿಟ್ಟದ. ಇವು ಕುಳ್ಳುಗಳು ನೋಡ್ರಿ, ನಾನು ಹೊರಗೆ ಹಸಿದು ರೀ ಇಲ್ಲೆಲ್ಲ ತಂದು ಇಟ್ಟೀನಿ ರೀ ಕುಳ್ಳು. ಅಲ್ಲೆಲ್ಲ ನೋಡ್ರಿ ಅಷ್ಟು ಕಡೆಗೆ ತೊಯ್ದು ಬಿಟ್ಟದ. ಹಾಗಾಗಿ ಇಲ್ಲಿ ತಂದು ಇಟ್ಟಿದ್ದೀನಿ ರೀ. ಮಾಡ ಆಗಿದ್ದ ತಕ್ಕ ಮಳೆ ಬರಲಿಲ್ಲ ರೀ. ಜೋರು ಗಾಳಿ ನೋಡ್ರಿ ಎಷ್ಟು ಬಿಟ್ಟದ. ಈ ಗಾಳಿ ಸಲಕ ಮಳಿನೇ ಬರಲಿಲ್ಲ ರೀ. ಸುಮ್ಮನೆ ಒಂದು ಸ್ವಲ್ಪ ಮಳೆ ಬಂದ್ಬಿಟ್ಟತ್ರಿ. ಆದ್ರೆ ಗಾಳಿ ಧೂಳಿ ಮಾತ್ರ ಭಾಳ ಐತ್ರಿ. ಹೊಲ್ದಾಗ ಕೆಲಸ ಮಾಡೋರಿಗೆ ಭಾಳ ಹೈರಾಣ ನೋಡ್ರಿ. ಈ ರೀತಿ ಗಾಳಿ ಧೂಳಿ ಎದ್ದಪ್ಪ ಅಂತಂತಂದ್ರೆ, ಮಳೆ ಗಾಳಿ ಎತ್ತಂದ್ರೆ. ನಮ್ಮ ಸಮೂ ನೋಡ್ರಿ ಇವಾಗ ಹೆಂಗೆ ಡ್ಯಾನ್ಸ್ ಹೊಡಿಕತ್ತಾನ ಮಳೆಯಾಗ ಅಂತೇಳಿ.
ಈಗ ನೋಡ್ರಿ ಎಲ್ಲರೂ ರೆಡಿ ಆಗಿವ್ರಿ ನಮ್ಮ ಮನ್ಯಾಗ. ಎಲ್ಲರೂ ಅಂತಂದ್ರೆ ನಮ್ಮ ಸಮು, ನಾನು, ನಮ್ಮ ಚೆನ್ನಮ್ಮ ಎಲ್ಲರೂ ರೆಡಿ ಆಗಿದ್ದೇವ್ರಿ. ಮತ್ತು ಈ ರೀತಿಯಾಗಿ ರೆಡಿ ಆಗ್ಯವಪ್ಪ ಅಂತಂದ್ರೆ ಇವತ್ತೊಂದು ಸ್ಪೆಷಲ್ ರೆಸಿಪಿಗಳು ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಅದು ಭೀ ಮಳೆ ಬಂದದ್ರಿ ನಿನ್ನೆ, ವಾತಾವರಣ ಫುಲ್ಲು ತಂಪಾಗ್ಯದ ರೀ. ಹಾಗಾಗಿ ಅದ್ರಾಗ ಮೊಬೈಲ್ ಒಂದು ಚಾರ್ಜ್ ಇಲ್ರಿ ನಂದು. ವಿಡಿಯೋ ಶೂಟ ಪೂರ್ತಿ ಆಗ್ತದೇನಿಲ್ಲ ಗೊತ್ತಿಲ್ಲ, ನೋಡ್ಬೇಕ್ರಿ. ಅದ್ರಾಗ ನಿನ್ನೆ ಗಾಳಿ ಧೂಳಿ ಎದ್ದು ಮಳೆಗೆ ಗಾಳಿ ಧೂಳಿಗೆ ಲೈಟ್ ಅಂತೂ ಹೋಗ್ಯಾವ್ರಿ ಜಲ್ದಿನೇ. 4 ಗಂಟೆಗೆ ಹೋಗ್ತಿವ್ರಿ ಲೈಟ್, ಆದ್ರೆ ನಿನ್ನೆ 2 ಗಂಟೆಕನ ಲೈಟ್ ಹೋಗ್ಯಾವ. ಇವತ್ತು ಲೈಟ್ ಬರ್ತಾವೇನಿಲ್ಲೋ ಗೊತ್ತಿಲ್ಲ. ಅದಕ್ಕೆ ರೆಸಿಪಿ ವಿಡಿಯೋ ಇವತ್ತು ಶೂಟ್ ಮಾಡಿರೋ ರೆಸಿಪಿ ವಿಡಿಯೋ ಅಂತೂ ನಾಳೆ ಹಾಕ್ತೀನಿ ರೀ ನಾನು. ಇವತ್ತಂತೂ ಬರಂಗಿಲ್ಲ ರೀ ಅದು, ಯಾಕಂದ್ರೆ ಲೇಟ್ ಭೀ ಆತ್ರಿ. ಅದ್ರಾಗ ಮೊಬೈಲ್ ಚಾರ್ಜ್ನು ಎಷ್ಟು ಇರ್ತದೋ ಗೊತ್ತಿಲ್ಲ. ಇವತ್ತಿನ ವಿಡಿಯೋಸ್ನೊಳಗೆ ಏನಿರ್ತದೆ ಅಂತೇಳಿ ಅದನ್ನು ನಾನು ಶೇರ್ ಮಾಡ್ಕೋತೀನಿ ರೀ. ಈಗ ನೋಡ್ರಿ ನಮ್ಮ ಚೆನ್ನಮ್ಮ ನೋಡ್ರಿ ಎಷ್ಟು ಚಂದ ರೆಡಿ ಆಗ್ಯಾಳಂತೇಳಿ. ನಾನು ಇವತ್ತು ಹಿರ್ಕಲ್ ಸೀರೆ ಹಾಕೊಂಡು ರೆಡಿ ಆಗೀನಿ ರೀ.
ನಾನು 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 ನಾನು
ಒಂದು ಸ್ಪೆಷಲ್ ವಿಡಿಯೋ ಮಾಡ್ಬೇಕಂತೇಳಿ ಹಿರ್ಕಲ್ ಸೀರೆ ಹಾಕೊಂಡು ರೆಡಿ ಆಗೀನಿ ರೀ. ಮತ್ತು ನಮ್ಮ ಸಮೂ ಭೀ ನೋಡ್ರಿ ಹೊಸ ಡ್ರೆಸ್ ಹಾಕೊಂಡನ್ರಿ ಅವನು. ಅಲ್ಲಪ್ಪು ಎಲ್ಲಿ ಹೋಗಮ್ರಿ? ಎಲ್ಲಿ ಹೋಗಮ್ರಪ್ಪ ನಾವು? ಹಾಂ, ನೀ ದೋತ್ರ ಪ್ಯಾಂಟ್ ಉಟ್ಕೊಂಡಿದಿ? ದೋತಿ ಪ್ಯಾಂಟಾ? ದೋತಿ ಪ್ಯಾಂಟ್ ಉಟ್ಕೊಂಡಾನಂತ್ರಿ ಅವನು. ಈಗ ಸದಾ ಅದ್ರಾಗ ಹೀರಿಕಾಯಿ ಹೊಲ್ದೊಳಗೆ ಕೆಲಸ ನಡ್ದರಿ. ಅದಕ್ಕೀಗ ನಾಷ್ಟ ಮಾಡಿ ಕಟ್ಬೇಕ್ರಿ ಮೊದ್ಲು ಹೊಲಕ್ಕೆ. ನಾನು ನಾಷ್ಟ ಮಾಡಿ ಕಟ್ಟಾದ್ಮೇಲೆ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ಲಾಕತ್ತದ ರೀ. ಯಾಕಂದ್ರೆ ಹೊಲ್ದಾಗ ಹೀರಿಕಾಯಿ, ಹೊಲ್ದಾಗ ಹೀರಿಕಾಯಿ ಬೆಳೆ ಏನ ಇವಾಗ ಹೀರಿಕಾಯಿ ಬೆಳೆ ನಮ್ಮ ಕಡೆ ಹಿರಿ ಬೆಳೆ ಹರ್ದದಂತ ಅಂತಾರೆ ರೀ. ಈಗ ಹಿರಿ ಬೆಳೆ ಎಲ್ಲ ಹರ್ದದ್ರಿ. ಹಾಗಾಗಿ ಈಗ ಸದ್ದ ಹಿರಿ ಬೆಳೆ ಮ್ಯಾಕ್ ಏರ್ಸ್ಬೇಕಲ್ರಿ. ಅದ್ರ ಸಲುವಾಗಿ ಇವತ್ತು ಬಂಬು ಅದು ಎಲ್ಲ ತೊಗೊಂಬಂದಾರ್ರಿ ಮನೆ ಯಜಮಾನ್ರು. ಬಂಬು ತಾರದೆಲ್ಲ ತೊಗೊಂಬಂದಾರ್ರಿ. ಇವತ್ತು ಕೆಲಸ ನಡ್ದ್ರಿ ಅಲ್ಲಿ ಹೀರಿಕಾಯಿ ಹೊಲ್ದಾಗ. ಏ ಜಗ ಆಡ್ಬೇಡ್ರಿ.
ಅದಕ್ಕೆ ಹಿರಿಕೆ ಹೊಲ್ದಾಗ ಕೆಲಸ ನಡೆದ್ರಿ. ಈಗ ಸದ್ದವ್ರಿಗೆ ಕೆಲಸ ಮಾಡೋರಿಗೆಲ್ಲ ಈಗ ನಾಷ್ಟ ಮಾಡ್ಬೇಕ್ರಿ. ನಾನು ಯಜಮಾನ್ರು ರವಾ ಅದು ಎಲ್ಲ ತಂದು ಕೊಟ್ಟು ಹೋಗ್ಯಾರ್ರಿ. ಈಗ ಸದ್ದ ನಾಷ್ಟ ಮಾಡ್ತೀನಿ ರೀ. ಈಗ ಉಪ್ಪಿಟ್ಟು ಮಾಡ್ಬೇಕ್ರಿ 1 ಕೆಜಿದ 1 ಕೆಜಿ ಉಪ್ಪಿಟ್ಟು ಮಾಡಿ ಅವ್ರಿಗೆ ಬುತ್ತಿ ಅದು ಕಟ್ಕೊಟ್ನಂತಂದ್ರೆ ಅವ್ರು ಹೋಗ್ತಾರೆ ರೀ ಹೊಲಕ್ಕೆ. ಅಲ್ಲಿಂದ ನಾವು ಆರಾಮ್ಸ್ಲಿಂತ ವೀಡಿಯೋಸ್ ಮಾಡ್ಲಕ್ಕೆ ಬರ್ತದೆ ರೀ. ನಮ್ಮ ಚೆನ್ನಮ್ಮ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತಾಳ ಇವತ್ತು ಅಂತ ಹೇಳಿ. ಹೌದಲ್ಲ? ಹಾಯ್ ಮಾಡಿ ಎಲ್ಲರಿಗೆ ಒಂದು ಸ್ವಲ್ಪ ಹಾಯ್ ಮಾಡು, ಹಾಯ್ ಮಾಡು. ಆಕಿನ ಮನಸ್ಸೇ ಮನಸ್ಸು ರೀ. ಒಂದೊಂದು ಸರ್ತಿ ಚೀರ್ಲಿಕತ್ರು ಅಂದ್ರೆ ಒಂದೇ ಸಮನೆ ಚೀರ್ಕೋತಾನೆ ಇರ್ತಾಳೆ ಫೋನ್ಯಾಗ. ಒಂದೊಂದು ಸರ್ತಿ ನೋಡಿದ್ರೆ ಸುಮ್ಮನೆ ಸೈಲೆಂಟಾಗಿರ್ತಾಳೆ. ಫ್ರೆಂಡ್ಸ್, ಇವತ್ತೊಂದು ವಿಶೇಷವಾದ ವಿಶ್ ಮಾಡೋದದ ರೀ. ಏನಂತಂದ್ರೆ ವೆಡ್ಡಿಂಗ್ ಆ್ಯನಿವರ್ಸರಿ ಅದ ರೀ ಒಬ್ರದ. ಅದು ನಮ್ಮ ಕಲಬುರ್ಗಿ ಅವ್ರೆ ಅಂತ್ರಿ ಅಕ್ಕೋರ. ಅವರು ಕಮೆಂಟ್ ಹಾಕಿ ಹೇಳ್ಯಾರ್ರಿ ವಿಶ್ ಮಾಡ್ರಿ ಅಕ್ಕ ಅಂತ. ಆದ್ರೆ ಅವ್ರ ಡೇಟ್ ಹೇಳಿಲ್ರಿ. ಅದೊಂದು ಡೇಟ್ ಹೇಳಿದ್ರಪ್ಪ ಅಂತಂದ್ರೆ ಕರೆಕ್ಟ್ ಆಗ್ತೈತ್ರಿ ನನಗೆ ಹೇಳಕ್ಕ. ಡೇಟು ಗೊತ್ತಿಲ್ಲ ಮತ್ತು ಎಷ್ಟನೇ ವರ್ಷದ ಆ್ಯನಿವರ್ಸರಿ ಅಂತಲೂ ಗೊತ್ತಿಲ್ಲ ರೀ. ಅವ್ರ ಹೆಸ್ರು, ಅಕ್ಕನ ಹೆಸರು ಅಶ್ವಿನಿ ಅಂತ, ಅಣ್ಣನ ಹೆಸರು ರವಿ ಅಂತ. ಅಕ್ಕನ ಹೆಸರು ಅಶ್ವಿನಿ ಮತ್ತು ಅಣ್ಣನ ಹೆಸರು ರವಿ ರೀ. ಅವ್ರಿಗೆ ಇವತ್ತ ವೆಡ್ಡಿಂಗ್ ಆ್ಯನಿವರ್ಸರಿ ಯಾವಾಗದ ಗೊತ್ತಿಲ್ಲ ರೀ. ಆದ್ರೆ ಇವತ್ತ ವಿಶ್ ಮಾಡ್ತೀನಿ ರೀ ನಾನು. ಯಾಕಂದ್ರೆ ಡೇಟ್ ಹೇಳಿದ್ರೆ ನನಗೆ ಗೊತ್ತಾತಿತ್ತು ರೀ ಈ ಡೇಟಿಗೆ ಅದ ಅಂಥೇಳಿ ನಾನು ವಿಶ್ ಮಾಡಕ್ಕೆ ಬರ್ತಿತ್ತು. ಆದರೂ ಕೂಡ ಅಶ್ವಿನಿ ಅಕ್ಕಗ ಮತ್ತು ರವಿ ಅಣ್ಣನ್ಗೆ ವಿಶ್ you happy anniversary ಅಕ್ಕ ಅಣ್ಣ. ಮತ್ತು ನೀವು 100 ಕಾಲ ಇದೇ ರೀತಿ ಸುಖವಾಗಿ ಸಂತೋಷವಾಗಿ ಬಾಳಿ ಅಂತೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಎಲ್ಲರೂ ಕೂಡ ಅಶ್ವಿನಿ ಅಕ್ಕನ್ಗೆ ಮತ್ತು ರವಿ ಅಣ್ಣನ್ಗೆ ವಿಶ್ ಮಾಡಿರಿ. ಏಳೇಳು ಜನ್ಮಕ್ಕೂ ಗಂಡ ಹೆಂಡತಿಯಾಗಿ ಸುಖವಾಗಿ ಸಂತೋಷವಾಗಿ ನೆಮ್ಮದಿಲಿಂತ ಬಾಳಿ. ಮತ್ತು ನಿಮ್ಮ ಆಸೆ ಕನಸು ಎಲ್ಲನೂ ಆ ದೇವರು ಈಡೇರಿಸಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಈ ವೆಡ್ಡಿಂಗ್ ಆ್ಯನಿವರ್ಸರಿಲಿಂತ ನಿಮ್ಮ ಬಾಳಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲನೂ ನೆಲೆಸ್ಕೊಳ್ಳಿ ಆ ದೇವರು ಅಂತ ಹೇಳಿ ಕೇಳ್ಕೊತೀನಿ. ಮತ್ತೊಮ್ಮೆ ವಿಶ್ ಮಾಡ್ತಾ ಇದ್ದೀನಿ. Wish you happy anniversary Ashwini ಅಕ್ಕ ಮತ್ತು ರವಿ ಅಣ್ಣ. 100 ಕಾಲ ನೀವು ಸುಖವಾಗಿ ಸಂತೋಷವಾಗಿ ಬಾಳಲಿ. ಮತ್ತು ಎಲ್ಲರೂ ಕೂಡ ನೀವು ಕೂಡ ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಅವ್ರಿಗೆ ವಿಶ್ ಮಾಡಿರಿ ಫ್ರೆಂಡ್ಸ. ಅಕ್ಕ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಯಾಕಂತಂದ್ರೆ ನೀವು ಈ ರೀತಿ ಏನಾದರೂ ವಿಶ್ ಹೇಳ್ಬೇಕಾದ್ರೆ ಯಾರಾದರೂ ನೀವು ಕರೆಕ್ಟ್ ಡೇಟು ಮತ್ತು ಎಷ್ಟನೇ ವರ್ಷದ ಆ್ಯನಿವರ್ಸರಿ ಅಥವಾ ಬರ್ತಡೇ ಅನ್ನೋದನ್ನು ಕೂಡ ಹೇಳ್ರಿ. ನನಗೆ ಹೇಳಕ್ಕೆ ಭಾಳ ಸುಲಭ ಆತಲ್ರಿ. ಹಾಗಾಗಿ ಈಗ ಇದು ನಾನು ವಿಶ್ ಮಾಡ್ತಿರೋದು ಅಡ್ವಾನ್ಸ್ ಆಗ್ಯದನೋ ಹೆಂಗೋ ಗೊತ್ತೇ ಆಗ್ತಿಲ್ಲ ನನಗೆ. ಯಾಕಂದ್ರೆ ನೀವು ವಿಶ್ ಮಾಡಂತ ಹೇಳಿರ್ರಿ, ಅದಕ್ಕೆ ನಾನು ವಿಶ್ ಮಾಡಕತ್ತೀನಿ. ಆದ್ರೆ ಎಷ್ಟನೇ ವರ್ಷದ ಆ್ಯನಿವರ್ಸರಿನೂ ಗೊತ್ತಿಲ್ಲ ಮತ್ತು ಡೇಟು ಗೊತ್ತಿಲ್ಲ ರೀ. ದಯವಿಟ್ಟು ಕ್ಷಮೆ ಇರಲಿ ಅಕ್ಕ. ಇನ್ನೊಮ್ಮೆ ನೀವು ಏನಾದರೂ ಹೇಳಬೇಕಿತ್ತಂತಂದ್ರೆ ನನಗೆ ಕರೆಕ್ಟ್ ಡೇಟು ಮತ್ತು ಯಾವ ತಾರೀಕಿಗೆ ಅದ ಮತ್ತು ಎಷ್ಟನೇ ವರ್ಷದ ಅಂತ ಹೇಳಿ ಹೇಳ್ರಿ ಅಕ್ಕ. ನನ್ಗೆ ಹೇಳಕ್ಕೆ ಭಾಳ ಸುಲಭ ಆಗ್ತದೆ ರೀ. ಅಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮನ ಕೆಲಸ ನೋಡ್ರಿ ಏನು ನಡ್ದದ. ನೀರಿನ ಬಾಟ್ಲಿ ತುಂಬೋದು, ನೀರಿನ ಬಾಟ್ಲಿ ತುಂಬಿ ಆಟ ಆಡೋದ್ರಿ. ಈ ಇವ ಒಬ್ಬ ಕೂತ ನೋಡ್ರಿ. ಸಮ್ಮು ಏನು ಆಟ ಆಡಕತ್ತಿ ನೀವಿ? ಒಟ್ಟು ಬಟ್ಟೆ ಹೊಲ್ಸು ಮಾಡ್ಕೋತ ನೀನು. ಇಲ್ಲಿ ನೋಡ್ರಿ 1 ಕೆಜಿ ರವೆ ಹುರ್ಕೊಂಡೀನಿ ಇದು ಉಪ್ಪಿಟ್ಟು ಮಾಡ್ಲಕ್ಕ. ಮತ್ತು ಇಲ್ಲೇ ಒಗ್ಗರಣೆ ಕೊಟ್ಟಿನಿ ರೀ. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮತ್ತು ಶೇಂಗಾ, ಪುಟಾಣಿ ಎಲ್ಲ ಫ್ರೈ ಆಗ್ಯಾವ್ರಿ. ಈಗ ನೋಡ್ರಿ ಟೊಮೆಟೊ ಹಣ್ಣು ರೀ, ಒಂದು ಗಂಗಾ ಟೊಮೆಟೊ ಹಣ್ಣು ಕಟ್ ಮಾಡಿರ್ತೀನಿ, ಇದನ್ನ ಹಾಕೊಂಡ್ಬಿಡ್ತೀನಿ ರೀ. ಎಲ್ಲ ಇದ್ದಾಗ ಎಲ್ಲ ಹಾಕಿ ಮಾಡೋದ್ರಿ, ಇಲ್ಲಾರ್ದಾಗ ಇದ್ದಿದ್ದು ಹಾಕಿ ಮಾಡೋದು ನೋಡ್ರಿ. ಇವತ್ತ ಮೆಣಸಿನ್ಕಾಯಿ ಬಕೀಟಾ ಈ ತಗೋ. ಇವತ್ತ ಮೆಣಸಿನ್ಕಾಯಿ ಟೊಮೆಟೊ ಹಣ್ಣು ಎಲ್ಲ ಇದ್ದು ರೀ, ಅದನ್ನ ಹಾಕಿ ಮಾಡ್ಲತ್ತೀನಿ. ಮೊನ್ನೆ ಏನೂ ಇರಲಿಲ್ಲ, ಬರೀ ಒಣಗಿದ ಮೆಣಸಿನ್ಕಾಯಿ ಹಾಕಿ ಮಾಡಿದ್ರಿ.
ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಫ್ರೈ ಐತಂದ್ರೆ ನಡೀತದೆ. ಭಾಳ ಜಲ್ದಿ ಬರ್ತಾರೆ ಈಗ ಯಜಮಾನ್ರು ಬುತ್ತಿ ಒಯ್ಲಕ್ಕ. ಎಲ್ಲ ಉಳ್ಳಾಗಡ್ಡಿ ಅದೆಲ್ಲ ಫ್ರೈ ಆದ್ಮೇಲೆ ನೀರು ಹಾಕಿನ್ರಿ ಇದಕ್ಕೆ. ಈಗ ನೀರು ಕುದಿ ಬರ್ಬೇಕ್ರಿ. ನೀರು ಕುದಿ ಬಂದು ಅಂತಂದ್ರೆ ರವೆ ಹಾಕ್ತಿರು ಬಿಡ್ತೀನಿ ರೀ. ಈಗ ನೋಡ್ರಿ ಇಲ್ಲೇ ಉಪ್ಪಿಟ್ಟು ರೆಡಿ ಆಗ್ಯದ. ಈಗ ಸದಾ ಬುತ್ತಿ ಕಟ್ತೀನಿ ರೀ ಇದು ಉಪ್ಪಿಟ್ಟ. ಅರ್ಶಿಣ ಹಾಕಿಲ್ರಿ, ಹೋಟೆಲ್ ಸ್ಟೈಲ್ ಒಳಗೆ ಮಾಡಿ ನೋಡ್ರಿ ಉಪ್ಪಿಟ್ಟು. ನೋಡ್ರಿ ಚಂದಾಗ್ಯದ್ರಿ, ಮೆತ್ತಗೆ ಸಾಫ್ಟ್ ಅತ್ನಿ. ಈಗ ನೋಡ್ರಿ ಉಪ್ಪಿಟ್ಟ ರೆಡಿ ಆಗ್ಯದಲ್ರಿ. ಡಬ್ಬದೊಳಗೆ ಹಾಕಿ ಕಟ್ತೀನಿ ರೀ ಬುತ್ತಿ, ತಣ್ಣಗಾಗಂಗಿಲ್ರಿ. ನಿಮ್ಗೆ ಹಾಕಿ ಕೊಡ್ತೀನಿ ತಾರಿ ಪ್ಲೇಟ್ನಾಗ ತಾ ಸಮು.
ನಾವು
ನೀನು ಅಂದ್ರದಾಗ ಉಣಕತ್ತ ಆಮೇಲೆ ಸಮಗ್ ಹಾಕ್ಕೊಡ್ತೀನಿ.
ಕುದು.
ಹ್ಞೂ ತೋಪ ಮನ್ಸಿ ಮೇಲೆ ಕುಂದ್ರು, ಮನ್ಸಿ ಮೇಲೆ ಕುಂತೀನಿ ಹೋಗು ಹೋಗಪ್ಪ.
ಸಮಯ ಶೇಂಗಾವ ನೋಡು ಬುಡಕ.
ಉಪ್ಪಿಟ್ಟ ಬಿಸಿ ಬಿಸಿಯಾಗಿ ಮಸ್ತ್ನಾಗಿದ್ರಿ, ಮೆತ್ತಗತ್ನಾಗಿ ಸೇಮ್ ಹೋಟೆಲ್ ಸ್ಟೈಲ್ ಒಳಗೆ ಆಗ್ಯದ ನೋಡ್ರಿ ಉಪ್ಪಿಟ್ಟು ಅಂತ.
ಯವಿ ಮತ್ತ ಅಗ್ಗಿ ಮಾಡ್ತಿಲ್ಲ ನೀ ಅಲ್ಲಿ ಹಾಲತ್ತಿಲ್ಲ.
ಹ್ಞೂ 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 ಹೊರಗೆ ಮಾಡಮ್ಮ.
ಕುಂಕುಮ
ಈಗಿದ ಬಿಸಿ ಬಿಸಿ ಉಪ್ಪಿಟ್ಟ ಬತ್ತಿಗೆ ಹಾಕಂಬ್ರಿ.
ಶೇಂಗಾ ಹಾಕಂಗೆ.
ಬಂದ್ ನಾನು ನೋಡ್ರಿ ನಿಮ್ಮ ಪಾಪ ಬುತ್ತಿ ಇಲ್ಲ
ಇಲ್ಲ.
ನಾ ಬಂದಿಲ್ಲ.
ಇಲ್ಲ ಯಾವ ನಮಗ.
ನಮಗ್ ಭೀ ಅದ ನೋಡಮ್ಮ, ನಾನು ಆಟ್ ತಿಂತೇನೆ
ನಮಗೆ ಬೇಕಲ್ಲ.
ಅಷ್ಟದ.
ಅಟ್ಟವದಿಗೆ ತಿತ್ತದ ಹೌದು ಅಟ್ಟು.
ಹ್ಞೂ ಹ್ಞೂ ಮಕ್ಕಳು ಮಂದಿರ ಅಲ್ಲಿ.
ನನಗ ನಮಗೆ ಇಟ್ಟದ.
ಶೇಂಗಾ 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 ಈಗ ಕೊಡ್ತೀನಿ ಬಾ. ನೀ ಎಲ್ಲಿ ಕುಂದ್ರಲ್ಲ ಶೇಂಗಾ ಇದ್ರಾಗ ಅವ ನೋಡಿ ಶೇಂಗಾ ಇಲ್ಲಿ ನೋಡ್ಗ್ಯಾ ನಿನ್ ಚಮಚದಾಗ.
ಇಲ್ಲ.
ಈಗ ಶೇಂಗಾ, ಈಗ ಶೇಂಗಾ ಹಾಕಿ ನೋಡಿ ಶೇಂಗಾ ಅಲ್ಲಿ ಹೆಸರು.
ಅದೊಂದು.
ಇದೊಂದು ಶೇಂಗಾ ಹಾಕ್ಲಿ. ಹ್ಞೂ ಆಯ್ತು, ಹಾಕಿನ ಶೇಂಗಾ ಸರಿ ಇಲ್ಲಿ ಇಲ್ಲಿಗ.
ಈಗಿಲ್ಲ.
ಈಗ ನೋಡ್ರಿ ಇಷ್ಟು ಉಪ್ಪಿಟ್ಟು ಹಾಕಿನ್ರಿ ಈಗ ಬುತ್ತಿ ಕಟ್ಟಾಕ. ಹಿಂಗೆ ಸರಿ ಅವ. ಉಪ್ಪಿನಕಾಯಿ ಡಬ್ಬಿ ತಂಬ ಒಂದು.
ಎಷ್ಟು ಉಪ್ಪಿನಕಾಯಿ ನೋಡು.
ಏಯ್ ಉಪ್ಪಿನಕಾಯಿ ಡಬ್ಬಿ ತಂಬ ಹೋಗು.
ಉಪ್ಪಿನಕಾಯಿ ಡಬ್ಬಿ ತಗೊಂಡು.
ಇದು ಉಪ್ಪಿಟ್ಟು ಗಂಗಳ ಮೂರೇ ಇನ್ನೊಂದು ತಂಬ, ನಾಲ್ಕು ಕಟ್ಬೇಕು ಬುತ್ತಿ ತಂಬ.
ಐದು ಹಾಕಕ್ಕ.
ಹಾಂ ಹ್ಞೂ ಐದು ಹಾಕ್ಬೇಕಲ್ಲ.
ಐದು ಹಾಕು.
ಹೋಗಿ ಇನ್ನೆರಡು ಗಂಗಳ ತಂಬ, ಇನ್ನೆರಡು ತಂಬ ಗಂಗಳ,
ಪೇಪರ್ ಇತ್ತಂದ್ರೆ ನಡೀತಿತ್ತು ನಮ್ಗೆ. ಆ ಗಂಗಾ ಪೇಪರ್ ಅವು ಇದ್ವಲ್ಲ ಪ್ಲೇಟ್.
ಇನ್ನೇ ಎರಡು ತಂಬ ಗಂಗಾಡ್ರೆ ಪ್ಲೇಟ್ ರೀ. ಹ್ಞೂ ಇನ್ನ ಎರಡು.
ಅಲ್ಲ, ಪೇಪರ್ ಇದೆಯಲ್ಲ.
ಓ ಇಲ್ಲ ಅವು ಇದು ತಂಬ ಪ್ಲೇಟ್ ತಂಬ ಸಣ್ಣ ಇದ್ರೆ ಎರಡವಲ್ಲ. ಈ ಚಮಚ ಒಂದು ಇದ್ರಾಗ ಇಡ್ತೀನಿ ರೀ, ಅವ್ರಿಗೆ ಹಾಕೊಲಕ್ ಬರ್ಬೇಕಲ್ರಿ ಮತ್ತೆ.
ಸ್ವಲ್ಪ ಉಪ್ಪಿನಕಾಯಿ.
ತಂಬ ಎರಡವ ಈ ಪ್ಲೇಟ್. ಅವು ಪ್ಲೇಟ್ ತಾನಿ ಮೊದಲು ಉಪ್ಪಿನಕಾಯಿ ಆಮೇಲೆ ಕಟ್ಟಮ್ ಪೀಸ್ ಬೇಡ.
ಇವು ಕಡೆಗೆ ಬರ್ತಾವ ನೋಡಿಲ್ಲ ಜಗರಿಗೆ.
ವಿಡಿಯೋ ಕಟ್.
ಉಪ್ಪಿನಕಾಯಿ ತಂದು ಅದೊಂದು ಸಣ್ಣ ಡಬ್ಬಿ ಹಾಕ್ಬೇಕು, ಇದು ಪೂರ ಹಾಕೋದು.
ಹೋಗ್ಕೊಂಡು.
ಸರಿ ಪತ್ತ ಸರಿ ಸರಿ ತಮ್ಮ. ಕಾಲ್ತಿಗೆ ಏ ಕಾಲ್ತಿಗೆ ಹೋಗಿ ಬುದ್ಧಿ ಕಟ್ತೀನಿ. ಪಪ್ಪ ಬಂದ್ ನೋಡಲ್ಲಿ ಬುತ್ತಿ ಇಲ್ಲ ಬಂದಲ್ಲ ಪಪ್ಪ
ಬಂದಿಲ್ಲ.
ಬಂದಿಲ್ಲೇನಾ?
ಇಲ್ಲ.
ಕಟ್ಟಿಡು ಅಂದನು. ಈಗ ಕಟ್ಟಿಡು ಅಂದ್ರಿ, ಕಟ್ಟಿಟ್ಟಿನಿ. ಒಯ್ತಾರ್ರಿ ಬಂದವರು. ಇಲ್ಲೇ ಇಡ್ತೀನಿ ರೀ. ತಾ ತಾತಾಗ ಹಾಕ್ಕೊಡ್ತೀನಿ ತಾ.
ನಂಗ ನೀನು.
ಹ್ಞೂ, ತಾತ ಹಾಕ್ಕೊಡ್ತೀನಿ ತಾ.
ನಂಗ.
ತಾತ ಕೊಡ್ಬೇಕು. ಸಮ ಕೊಡ್ಬಾಪ ನೀ. ತಾತ ಕೊಡು, ಹೋಗಿ ಕೊಡ್ಬಾ. ಈಗ ನಾವು ಎಲ್ಲರೂ ಉಪ್ಪಿಟ್ಟು ಹಾಕೊಂತೇವ್ರಿ, ಚೆನ್ನಮ್ಮ, ನಾನು ಮತ್ತು ಅವ್ವ. ಹಾಂ, ನಿಂದ್ರದಾಗ ಉಣ್ತೀನ. ನಮ್ಮ ಸಮುದ್ರದಾಗ ಉಣ್ಬೇಕಂತ್ರಿ ನಾನು.
ನಂದದವನು ಅಕ್ಕ, ನಂದದವನು.